ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ಸಿಂಪಲ್ಲಾಗಿ sleeve cutting ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಇವಾಗ ಏನಾಯ್ತಲ್ಲ, ಸ್ಲೀವನ್ನು ನಾನು ಕಟಿಂಗ್ನ ಮಾಡ್ಲಾಕತ್ತೀನಿ. 4 ಲೇಯರ್ ಆಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಮಾಡ್ಕೊಂಡಿದ್ದೀನಿ. ಇವು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಇಲ್ಲಿ ನಾನು ಒಂದು ಅರ್ಧ ಇಂಚು ಸ್ಟಿಚಿಂಗೋಸ್ಕರ ಅಂಥೇಳಿ ಮಾರ್ಜಿನ್ನ ಈ ರೀತಿಯಾಗಿ ಲೈನನ್ನು ಹೇಳ್ಕೊಳ್ತಾ ಇದ್ದೀನಿ. ಪ್ಲೇನ್ ಬ್ಲೌಸ್ ಆಗಿದ್ದರೆ 1.5 ಇಂಚು ಅಥವಾ 1.25 ಇಂಚು ತೊಗೊಂಡು ನೀವು ಮಾರ್ಕಿಂಗ್ನ ಮಾಡ್ಬೋದು. ಇಲ್ಲಿ stitching ಮಾರ್ಜಿನ್ಗೋಸ್ಕರ ಅರ್ಧ ಇಂಚನ್ನು ತೊಗೊಂಡಿದ್ದೀನಿ. ಹಾಗೆ ರೆಡಿ ಬ್ಲೌಸ್ ಒಳಗೆ ಸ್ಲೀವ್ ಲೆಂತ್ ಎಷ್ಟೈತಿ ಅನ್ನೋದನ್ನು ನೋಡಿಬಿಟ್ಟು ನಾನು ಮಾರ್ಕಿಂಗ್ನ ಮಾಡ್ತೀನಿ. ಈ ರೀತಿಯಾಗಿ ಈ ಗೆರೆ ಮೇಲೇ ಕರೆಕ್ಟಾಗಿ ಈ ರೀತಿ ಹಿಡ್ಕೊಂಡು ನಾನು stitching ಮಾರ್ಜಿನ್ನ ಮೇಲ್ಗಡೆ ಸ್ಲೀವ್ ಏನೈತೆ ಜಾಯಿಂಟ್ ಮಾಡ್ತೀವಲ್ಲ, stitching ಮಾರ್ಜಿನ್ನ ಸೇರಿಸಿಬಿಟ್ಟನ ನಾನು ತೊಗೊಳಕತ್ತೀನಿ. ಕರೆಕ್ಟಾಗಿ ಏನೈತಲ್ಲ ಸ್ಲೀವ್ ಲೆಂತ್ ಬಂದು 5 ಇಂಚ್ ಐತಿ. ಒಂದು ಅರ್ಧ ಇಂಚು ಸ್ಲೀವ್ ಜಾಯಿಂಟಿಂಗಲ್ಲಿ ಹೋದ್ರೆ ಕರೆಕ್ಟಾಗಿ ಸ್ಲೀವ್ ಲೆಂತ್ ಅನ್ನೋದು 4.5 ಇಂಚ ಬರ್ತೈತಿ. ಈ ಸೈಡ್ ಕೂಡ ಮೊದಲಿಗೆ ನಾನು 5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಇದನ್ನು ಮೊದಲಿಗೆ ಈ ರೀತಿಯಾಗಿ ಒಂದು ಲೈನನ್ನು ಎಳ್ಕೊಂಡ್ಬಿಡಿ. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ಸ್ಲೀವನ್ನು ನೀವು ಕಟಿಂಗ್ ಮಾಡಾರಿದ್ರಿ ಅಂತಂದರೆ ಈ ರೀತಿಯಾಗಿ ಲೈನ್ ಹಾಕ್ಕೊಂಡು ಕಟಿಂಗ್ ಮಾಡಿರಿ. ಇದಾದ ನಂತರ ಇಲ್ಲಿ ನಾನು 2.25 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತೀನಿ. ನಾನು ಇವು ಬ್ಲೌಸ್ ಏನೈತಲ್ಲ ಪ್ರತಿ ಸಲ stitching ಮಾಡುವಾಗ ಇದೇ ರೀತಿಯಾಗಿ ಹೊಲ್ಕೊಟ್ಟಿರ್ತೀನಿ. ಇದು ಕರೆಕ್ಟಾಗಿ ಅವ್ರಿಗೆ ಫಿಟ್ಟಿಂಗ್ ಅನ್ನೋದು ಕೂತ್ಕೊಳ್ತೈತಿ. ಇದಾದ ನಂತರ ಇವಾಗ 3 ಲೈನ್ ಯಾವ ರೀತಿಯಾಗಿ ಎಳ್ಕೊಂಡೆ ಅಂತ ನಿಮಗೆ ತಿಳಿಸ್ಕೊಟ್ಟೀನಿ. ಇದಾದ ನಂತರ ಇಲ್ಲಿ 1.5 ಇಂಚ್ ಆಗೋಷ್ಟು ಒಂದು ಮಾರ್ಕಿಂಗ್ನ ಕೊಡ್ತೀನಿ. 1.5 ಇಂಚ್ ಆದ ನಂತರ ಇಲ್ಲಿ ನಾವು ಮೊದಲಿಗೆ ಆರ್ಮೋಲ್ ಲೆಂತು ಫುಲ್ ರೌಂಡಿಂಗ್ ಬಂದು 15 ಇಂಚ್ ಐತಿ. ನಾವು ಅದನ್ನು ಅರ್ಧ ಭಾಗ ಮಾಡಿದರೆ 7.5 ಇಂಚ ಆರ್ಮೋಲ ಲೆಂತ್ ಅನ್ನೋದು ಬರ್ತೈತಿ. ಇವಾಗ ನಾನು ಒಂದು 7.25 ಇಂಚ್ಗೆ ಮಾರ್ಕ್ ಹಾಕ್ತೀನಿ. ಕಟಿಂಗ್ ಆದ ನಂತರ ಕರೆಕ್ಟಾಗಿ ನಮಗೆ 7.5 ಅನ್ನೋದು ಸಿಕ್ಬಿಡ್ತೈತಿ. ಇಲ್ಲಿ stitching ಮಾರ್ಜಿನ ಕರೆಕ್ಟಾಗಿ 1.5 ಇಂಚ್ ಅನ್ನೋದೈತಿ. ಆಮೇಲೆ ಸ್ಲೀವ್ ರೌಂಡಿಂಗಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ ರೌಂಡಿಂಗು 15 ಇಂಚಿತ್ತು, ಅರ್ಧ ಮಾಡಿ ನಾವು 7.5 ಇಂಚ್ ತೊಗೊಂಡಿದ್ದೀವಿ. ಇವಾಗ ಸ್ಲೀವ್ ರೌಂಡಿಂಗನ್ನು ನೋಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾರ್ಕ್ ಎಷ್ಟೈತಿ ಅಂತಂದ್ರೆ 5.75 ಇಂಚ್ ಐತಿ. stitching ಮಾರ್ಜಿನ್ನ 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡು ಈ ರೀತಿಯಾಗಿ ಮಾರ್ಕಿಂಗ್ನ ಮಾಡಬೇಕು.
ಇವಾಗ ಇದಾದ ನಂತರ ಇವಾಗ ಇಲ್ಲಿ 1.5 ಇಂಚಿಗೆ ಏನು ಮಾರ್ಕ್ ಮಾಡಿವಲ್ವ, ಇಲ್ಲಿಂದ ಮತ್ತು ಇವಾಗ ಇಲ್ಲಿ 7.5ಗೆ ಒಂದೇನು 7.25 ಇಂಚ್ ಆಗುವಷ್ಟು ಏನು ಇಲ್ಲಿ ಲೆಂತನ್ನು ತೊಗೊಂಡು ಮಾರ್ಕ್ ಮಾಡಿವಲ್ಲ, ಈ ಮಾರ್ಕಿಂಗ್ ಎಷ್ಟಿದೆ ಅಂತ ನೋಡಬೇಕು. ಇದನ್ನು ಈ ರೀತಿ ಫೋಲ್ಡ್ ಮೊದಲಿಗೆ ನೀವು ಈ ರೀತಿಯಾಗಿ ಗೆರೆನ ಎಳ್ಕೊಳ್ಳಿ, ಲೈಟಾಗಿ ಒಂದು ಈ ರೀತಿಯಾಗಿ ಗೆರೆಯನ್ನು ಎಳ್ಕೊಂಡಾದ ನಂತರ ಫೋಲ್ಡಿಂಗ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಈ ರೀತಿಯಾಗಿ ಮಾರ್ಕಿಂಗನ್ನು ಕೊಡಿರಿ. ಇಲ್ಲಿ ಮೇಲ್ಗಡೆ ಒಂದು ಕಾಲು ಇಂಚ್ ಆಗುವಷ್ಟು, ಕೆಳಗಡೆ ಒಂದು ಕಾಲು ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ಟು ಇಲ್ಲಿಂದಾನೇ ಈ ರೀತಿಯಾಗಿ ನೀವು ಇವಾಗ ಇದು ಸ್ಲೀವ್ ಮಾರ್ಕಿಂಗನ್ನು ಈ ರೀತಿಯಾಗಿ ನೀವು ಮಾಡ್ಬೋದು, ನೋಡ್ತಾ ಇರ್ಬೋದು. ಇದಾದ ನಂತರ ಇಲ್ಲೇನು ಮಾರ್ಕ್ ಮಾಡಿವಲ್ಲೋ ಇಲ್ಲಿಂದನೇ ಒಂದು ಅರ್ಧ ಇಂಚ್ ಆಗುವಷ್ಟು ಕೆಳಗಡೆ ಮಾರ್ಕಿಂಗ್ನ ಮಾಡಬೇಕು. ಇಲ್ಲಿಗೆ 1 ಇಂಚ್ ಆಗುವಷ್ಟು ಮಾರ್ಜಿನ್ನ ಮಾಡಬೇಕು. ಇವು ಈ ಪಾಯಿಂಟನ್ನು ಇಲ್ಲಿ ಸೇರಿಸ್ಕೋಬೇಕು. ಇದು ಸ್ಲೀವ್ನ ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ನ ನಾನು ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ವ, ತುಂಬ ಈಸಿ ಮೆಥಡ್ ಒಳಗೆ ಆ ಸ್ಲೀವ್ ಮಾರ್ಕಿಂಗ್ ಅನ್ನೋದು ಮಾಡ್ಬೋದು. ಇವಾಗ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಸ್ಲೀವ್ನ ಕಟ್ಟಿಂಗ್ನ ಮಾಡ್ತೀನಿ. ಮೊದಲಿಗೆ ಬ್ಯಾಕ್ ಪಾರ್ಟನ್ನು ಮಾರ್ಕಿಂಗ್ ಏನು ಮಾಡಿರ್ತೀವಲ್ಲ ಅದನ್ನು ನಾನು ಇವಾಗ ಮೊದಲಿಗೆ ಕಟ್ಟಿಂಗ್ನ ಮಾಡ್ತೀನಿ. ನಂತರ ಫ್ರಂಟ್ ಶೇಪ್ ಅನ್ನೋದನ್ನು ನೆಕ್ಸ್ಟ್ ಒಂದು 2 ಲೇಯರ್ನ ತೊಗೊಂಡು ಇಲ್ಲಿ ಕರೆಕ್ಟಾಗಿ ನೋಡಿಕೊಂಡು 2 ಲೇಯರ್ ಇದು ಅದಾವೋ ಇಲ್ಲೋ ಅಂಥೇಳಿ ನೋಡಿಕೊಂಡು ತೊಗೋಬೇಕು. ತೊಗೊಂಡಾದ ನಂತರ ಇವಾಗ ಫ್ರಂಟ್ ಶೇಪನ್ನು ನಾನು ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಮಧ್ಯದಲ್ಲಿ ಒಂದು ನಾಚ್ ಹಾಕೋರಿ. ಅದಾದ ನಂತರ ಇಲ್ಲಿ ಸೆಂಟ್ರಲ್ಲಿ ಈ ರೀತಿಯಾಗಿ ಒಂದು ನಾಚ್ ಹಾಕೋರಿ. ಯಾಕಂತಂದ್ರೆ ನಾವು ಲೈನಿಂಗ್ ಜೋಡಿಸ್ಕೋವಾಗ ಆಗಿರ್ಬೋದು, ಸ್ಲೀವ್ ಜಾಯಿಂಟಿಂಗ್ ಮಾಡುವಾಗ ಆಗಿರ್ಬೋದು, ನಮ್ಗೆ ತುಂಬಾ ಹೆಲ್ಪ್ ಆಗ್ತೈತಿ ಈ ರೀತಿಯಾಗಿ ಮಾಡೋದ್ರಿಂದ. ಇವಾಗ ನೋಡಿದ್ರಲ್ಲ sleeve cutting ಮಾಡೋದು ಯಾವ ರೀತಿ ಅಂಥೇಳಿ ಆ ಸಿಂಪಲ್ ಮೆಥಡ್ ಒಳಗೆ ತಿಳಿಸ್ಕೊಟ್ಟನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತಾನೆ. ಯಾರೆಲ್ಲ ನೋಡ್ತಾರೆ ಎಲ್ಲರಿಗೂ ಕೂಡ ಧನ್ಯವಾದಗಳು.